ಹಾವೇರಿಯಲ್ಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿಕೆ. ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಬೆಳಗಾವಿ ಅಧಿವೇಶನ ಅಂದರೆ ಪ್ರತಿಭಟನೆ ಸೀಮಿತ ಅನ್ನೋ ಮಾತಿದೆ, ಅದನ್ನ ದೂರ ಮಾಡಬೇಕು. ಶಿಕ್ಷಣ, ಉದ್ಯೋಗ ಸೇರಿದಂತೆ ಅಭಿವೃದ್ಧಿ ವಿಷಯ ಚರ್ಚೆಯಾಗಬೇಕು. ಕಬ್ಬು ಬೆಳೆಗಾರರ ಅನೇಕ ಸಮಸ್ಯೆ ಇದೆ. ಸದನದಲ್ಲಿ ಗದ್ದಲ ಗಲಾಟೆ ಆಗದಂತೆ ನೋಡಿಕೊಳ್ಳುವುದು, ಸದನವನ್ನು ಮುಂದೂಡದೆ ಚರ್ಚೆ ಮಾಡಬೇಕು. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುತ್ತೀವಿ. ಪ್ರಶ್ನೆ ಉತ್ತರ ಮುಗಿದ ಬಳಿಕ ಉತ್ತರ ಕರ್ನಾಟಕದ ಸಮಸ್ಯೆ ಚರ್ಚೆ ಮಾಡುತ್ತೇವೆ. ಕಳೆದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಉತ್ತರ ಕರ್ನಾಟಕದ ಶಾಸಕರು ಮಾತನಾಡಲಿಲ್ಲ, ದಕ್ಷಿಣ ಕರ್ನಾಟಕದ ಶಾಸಕರು ಮಾತನಾಡಿದ್ದಾರೆ. ಅದನ್ನ ಬರೆದು ಇಟ್ಟಿದ್ದೇನೆ. ಫೋನ್ ಮಾಡಿ ಎಲ್ಲ ಶಾಸಕರಿಗೂ ಹೇಳುತ್ತಿದ್ದೇನೆ. ಪ್ರತ್ಯೇಕ ರಾಜ್ಯ ಮಾಡುವುದರಿಂದ ಸಮಸ್ಯೆ ಬಗೆಹರಿಯುವುದಿಲ್ಲ. ಕರ್ನಾಟಕದ ಏಕೀಕರಣಕ್ಕಾಗಿ ಬಹಳಷ್ಟು ಜನರು ಹೋರಾಟ ಮಾಡಿದ್ದಾರೆ. ಅಖಂಡ ಕರ್ನಾಟಕ ಇರಬೇಕು. ಇದಕ್ಕೆ ನನ್ನ ಸಹಮತ ಇಲ್ಲ. ಸದನದಲ್ಲಿ ಭಾಗವಹಿಸುವಂತೆ ಈಗಾಗಲೇ ಮೂವತ್ತೆಂಟು ಜನರಿಗೆ ಮಾತನಾಡಿದ್ದೇನೆ. ಉಳಿದವರಿಗೂ ಮಾತನಾಡುತ್ತೇನೆ. ಎಲ್ಲರಿಗೂ ಅಧಿವೇಶನದಲ್ಲಿ ಭಾಗವಹಿಸುವ ಸದನದ ಗೌರವ ಹೆಚ್ಚಿಸಬೇಕು. ಸಭಾಪತಿ ಹುದ್ದೆಯಿಂದ ಕೆಳಗಡೆ ಇಳಿಸುವ ವಿಚಾರ. ನಾನು ಒಂದು ಬಾರಿ ಪರಿಷತ್ ಸಭಾಪತಿ ಆಗಿದ್ದೇನೆ. ಎಷ್ಟೋ ವರ್ಷ ಆಗಿದ್ದರೂ ಮಾಜಿ ಆಗಲೇಬೇಕು. ವಿಧಾನ ಪರಿಷತ್ ಸಭಾಪತಿ ಹುದ್ದೆ ಬಗ್ಗೆ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಸರ್ಕಾರ ಮತ್ತು ಶಾಸಕರು ತೆಗೆದುಕೊಳ್ಳುವ ತೀರ್ಮಾನ ನಾನು ಬದ್ಧ ಎಂದು ಬಸವರಾಜ್ ಹೊರಟ್ಟಿ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. Bureau report Tauseef, Haveri.
ಹತ್ತೊಂಬತ್ತರವರೆಗೆ ಆಗಲೇ ಈಗ ನಾವು ನಿನ್ನೆ ಸಭೆಯನ್ನು ಮಾಡಿ ನಾಳೆಗೆ ಹೊಂಟಿದ್ವಿ. ನಾನು, ಸ್ಪೀಕರು, ಬೇರೆ ಬೇರೆಯವರು ಹೋಗಿ ನಾಳೆ ಬೆಳಗಾವಿ ಸಭೆ ಮಾಡಿ, ಬೆಳಗಾವಿ ಅಧಿವೇಶನ ಅಂದ್ರೆ ಭಾಳ ಜನ ಬರೀ ಸ್ಟ್ರೈಕ್ ಮಾಡೋದು ಅದು ಇದು ಅಂತ ಕಲ್ಪನೆ ಆಗ್ತಿದೆ. ಆ ಕಲ್ಪನೆಯನ್ನು ಸ್ವಲ್ಪ ದೂರ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ನಾಳೆ. ಮತ್ತು ಇಲ್ಲಿ ಯೂಶ್ವಲಿ ಇರೋದು ಶಿಕ್ಷಣ, ಆರೋಗ್ಯ ಮತ್ತು ಬೇರೆ ಬೇರೆ ಇಲಾಖೆಯವರು ಎಲ್ಲ ಇವ್ರ ಬೇಡಿಕೆಗಳು ಅವು ಇವೆಲ್ಲ ಇರ್ತಾವೆ. ಮತ್ತು ಈಗೆಲ್ಲ ಕಬ್ಬು ಬೆಳೆಗಾರರು ಅನೇಕ ಸಮಸ್ಯೆಗಳು ಬರ್ತಿರ್ತಾವೆ. ಆ ಸಮಸ್ಯೆಗಳಿಗೆಲ್ಲಕ್ಕೂ ಸದನವನ್ನು ಮುಂದೂಡದ, ಸದನದಲ್ಲಿ ಗಲಾಟೆ ಆಗಲ್ದಂಗೆ ಎಲ್ಲರಿಗೂ ಕರೆದು, ವಿರೋಧ ಪಕ್ಷ ನಾಯಕರು ಮತ್ತು ಆಳುವ ಪಕ್ಷ ನಾಯಕರೆಲ್ಲ ಕರೆದು ಮಾತಾಡಿ ಸುಸೂತ್ರವಾಗಿ ನಡಿಬೇಕಂತ ತೀರ್ಮಾನ ಮಾಡಿ, ಬುಧವಾರ ಅಥವಾ ಗುರುವಾರ ಒಂದು ದಿವಸ ಸಂಪೂರ್ಣ ಪ್ರಶ್ನೋತ್ತರ ಆದ ನಂತರ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಚರ್ಚೆಗಿಡ್ತೀವಿ.
ಸರ್, ಸುವರ್ಣಸೌಧ ಕಟ್ಟಿರೋದೇ ಉತ್ತರ ಕರ್ನಾಟಕದ ಸಮಸ್ಯೆನ ಬಗೆಹರಿಸಬೇಕು, ಅವ್ರಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ.
ಹೌದು ಹೌದು
ಪ್ರತಿ ಬಾರಿನೂ ಗಲಾಟೆ ಆಗೋದು, ಸ್ಟ್ರೈಕ್ ಆಗೋದು, ಉತ್ತರ ಕರ್ನಾಟಕದ ಯಾವುದೇ ಸಮಸ್ಯೆ ಬಗ್ಗೆ ಚರ್ಚೆ ಆಗಲ್ಲ ಅಲ್ಲಿ.
ಈಗ ನಿಮಗೆ ಹೇಳ್ತೀನಲ್ಲ, ಈ ಡೆಮಾಕ್ರಸಿ ಅನ್ನೋದು ಭಾಳ ಕೆಟ್ಟದ್ದು. ಯಾರಿಗೂ ನೀವು ಸ್ಟ್ರೈಕ್ ಮಾಡಬೇಡ ಅನ್ನೋಕ್ಕಾಗೋದಿಲ್ಲ ನಮಗೆ. ಮಾಡ್ತಾರೆ, ಮಾಡೋದಕ್ಕೆ ಹೋಗಿ ಭೇಟಿ ಆಕಾರ ಬರ್ತಾರೆ, ಅದು ನಡೀತದೆ. ಬಟ್ ಅವ್ರು ಏನೋ ಒಂದು ಮಾಡಲಿ, ನಾವು ಸದನದಲ್ಲಿ ಕಂಪ್ಲೀಟ್ ಸದನ ಪೂರ್ತಿ ಅಜೆಂಡಾ ಮುಗಿಯೋವರೆಗೆ ಸದನ ನಡೆಸ್ತೀವಿ ಅಂತ ಗ್ಯಾರಂಟಿಯನ್ನು ನಾ ಕೊಡ್ತೀನಿ. ಮತ್ತು ಈಗ ನಿನ್ನೆ ಮಾತಾಡಿ ಬುಧವಾರ ಅಥವಾ ಗುರುವಾರ ಒಂದು ದಿವಸ ಕ್ವಶನ್ ಅವರ್ಸ್ ಆದ ಕೂಡಲೇ, ಅಂದ್ರೆ ಪ್ರಶ್ನೋತ್ತರ ಒಂದು ತಾಸು ಮುಗಿದ ಕೂಡಲೇ ಬೇರೆ ಬೇರೆ ಯಾವ ಇವನ್ನ ಇಟ್ಕೊಳ್ಳೋದಿಲ್ಲ ನಾನು. ಸಂಪೂರ್ಣವಾಗಿ ಉತ್ತರ ಕನ್ನಡ ಸಮಸ್ಯೆಗಳ ಬಗ್ಗೆ ಚರ್ಚೆಗಿಡ್ತೀವಿ. ನಾವೇ ಏನಾದ್ರು ತೆಗೆದುಕೊಡೋನು ವಿಚಾರ ಇವನ್ನೇ ಸಮಸ್ಯೆಗಳು ಮೆಂಬರ್ಗಳು ಕೊಡ್ತಾರೋ ನೋಡಬೇಕು. ಇನ್ನೊಂದು ಭಾಳ ವಿಚಿತ್ರ ಅಂದ್ರೆ, ದಕ್ಷಿಣ ಕರ್ನಾಟಕದವ್ರು ಜಾಸ್ತಿ ಮಾತಾಡಿದ್ರು ಉತ್ತರ ಕನ್ನಡದ ಬಗ್ಗೆ, ನಮ್ಮವ್ರು ಯಾರು ಮಾತಾಡಿಲ್ಲ ಲಾಸ್ಟ್ ಟೈಮ್. ಒಟ್ಟು ಅಂಕಿ ಸಂಖ್ಯೆ ಬರೆದಿಟ್ಟು ನಾನು. ಅದಕ್ಕೆ ಈಗ ಎಲ್ಲರಿಗೂ ನಾನು ಹೇಳೀನಿ, ಫೋನ್ ಮಾಡಿ ನೋಡಿ ಸಮಸ್ಯೆಗಳು ಕಳಿಸ್ಕೊಡ್ರಿ. ಮತ್ತು ಸಮಸ್ಯೆಗಳಿಗೆ ನಮ್ಮಲ್ಲಿ ರೂಲ್ ಸೆವೆಂಟಿ ಟು ಹತ್ತೈತಿ, ತ್ರೀ ತರ್ಟಿ ಹತ್ತೈತಿ, ಕ್ವಶನ್ ಅವರ್ಸ್ ಅಂದ್ಬಿಟ್ಟು ಉಳಿದಿದ್ದೆಲ್ಲನೂ ಯಾವ್ಯಾವ ಟಾಪ್ ಪ್ರಯಾರಿಟಿ ಬರ್ತಾವೆ ಉತ್ತರ ಕನ್ನಡ ಬಗ್ಗೆ ಅವ್ರಿಗೆ ಕೊಟ್ಟು ಬಿಡ್ತೀನಿ ನಾನು.
ಸರ್,
ಈ ಸರಿ
ಸರ್, ಉತ್ತರ ಕರ್ನಾಟಕದ ಕೂಗು ಉತ್ತರ ಕರ್ನಾಟಕದ ಕೂಗು ಕಾಗೆ ಅವರು ಪತ್ರ ಮೂಲಕನೇ ಇದ್ ಮಾಡಿದ್ದಾರೆ ಸರ್.
ಗೈ ಗೈ
ಈಗ ಉತ್ತರ
ಯಾವುದು
ಉತ್ತರ ಕರ್ನಾಟಕ ಮತ್ತೆ
ಕರ್ನಾಟಕದ ಕೂಗು
ಉತ್ತರ ಕರ್ನಾಟಕ ರಾಜ್ಯ,
ಕರ್ನಾಟಕ
ಕಾಗೆ ಅವರು
ಪ್ರತ್ಯೇಕ ರಾಜ್ಯ, ಪ್ರತ್ಯೇಕ
ಪ್ರತ್ಯೇಕ ರಾಜ್ಯ.
ಪ್ರತ್ಯೇಕ ರಾಜ್ಯವನ್ನು ಮಾಡೋದಕ್ಕೆ.
ರಾಜ್ಯ.
ನೋಡ್ರಿ, ಪ್ರತ್ಯೇಕ ರಾಜ್ಯ ಮಾಡೋದ್ರಿಂದ ಯಾವುದು ಸಮಸ್ಯೆ ಬಗೆಹರಂಗಿಲ್ಲ. ಎಲ್ಲರೂ ಇದನ್ನು ಏಕೀಕರಣಕ್ಕೆ ಭಾಳಷ್ಟು ಮಂದಿ ಹೋರಾಟ ಮಾಡಿ ಅಖಂಡ ಕರ್ನಾಟಕ ಇರಲಿ ಅಂದಾರೆ. ಅಖಂಡ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಅನ್ಯಾಯವನ್ನು ಸರಿಪಡಿಸೋಕೆ ಹೋರಾಟ ಮಾಡ್ಬೇಕು ಹೊರತಾಗಿ ಉತ್ತರ ಕರ್ನಾಟಕವನ್ನು ಸಪ್ರೇಟ್ ರಾಜ್ಯ ಮಾಡೋದ್ರಿಂದ ಯಾವ ಪುರುಷಾರ್ಥನೂ ಇಲ್ಲ. ನನ್ನ ಅದು ಅದಕ್ಕೆ ಸಹಮತಿ ಇಲ್ಲ, ಇದು ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಸರ್, ಕಳೆದ ಬಾರಿ ಗೈರಾದ ಶಾಸಕರಿಗೆ ಏನು ಇದು ಕೊಡೋದ್ರ ಮುಖಾಂತರ ಹಾಗೆ ಹಾಜರಾಗ್ರಿ ಅನ್ನೋದು ಹೇಳಿದ್ವಿ. ಈ ಸಾರಿ ಗೈರಾಗೋ ಶಾಸಕರಿಗೆ ಏನು ಸ್ಪೆಷಲ್ ಆಗಿ ಏನು ಮಾಡ್ತಾರೆ?
ಈಗ ನಾ ಹೇಳಿದ್ನೆ ನಿಮಗೆ, ಪ್ರಜಾಪ್ರಭುತ್ವದಲ್ಲಿ ನಾವೇನು ಮಾತಾಡೋಕೆ ನಮ್ಗೆ ಯಾರಿಗೂ ಅಧಿಕಾರನಿಲ್ಲ.
ಹ್ಞೂ
ಬರ್ರಿ, ಪಾರ್ಟಿಸಿಪೇಟ್ ಮಾಡಿರಿ, ಹೆಚ್ಚು ನೀವು ಭಾಗವಹಿಸೋದು ಹೇಳಿದ್ ಬಿಟ್ಟರೆ ಅವ್ರ ಮೇಲೆ ಏನು ಈಗ ಶಾಲೆ ಹುಡುಗರನ್ನ ಸ್ಟ್ಯಾಂಡಪ್ ಅಂತ ಡೆಸ್ಕ್ ಅಂತ ನಂಗೆ ಮಾಡೋಕೆ ಬರೋದಿಲ್ಲ. ಅದಕ್ಕೆ ಅವ್ರಿಗೆ ಹೇಳ್ತಿ, ಬಟ್ ಎಲ್ಲರಿಗೂ ಮಾತಾಡಿ ನಾ ಸುಮಾರು ನಾನೀಗ ನಿನ್ನೆವರೆಗೆ ಮೂವತ್ತೆಂಟು ಜನರಿಗೆ ಮಾತಾಡೀನಿ, ಉಳ್ದವ್ರಿಗೂ ಮಾತಾಡ್ತೀನಿ. ಮಾತಾಡಿ ನಮ್ಮ ಸದನ ಘನತೆ ಗೌರವ ಹೆಚ್ಚಿಸಬೇಕು, ಉತ್ತರ ಕನ್ನಡ ಜನತೆಗೆ ಒಂದು ಒಳ್ಳೆಯ ಮೆಸೇಜ್ ಹೋಗ್ಬೇಕು ಅನ್ನುವಂಥ ಮಾತನ್ನು ಹೇಳ್ತೀನಿ. ಮನ್ ಮಾಡ್ತೀನಿ, ಖಂಡಿತವಾಗಿ ಮಾಡ್ತೀನಿ.
ಈ ಪ್ರತಿಭಟನೆಕಾರರನ್ನು ಹೊರಗೆ ಸುವರ್ಣಸೌಧದಿಂದ ಹೊರಗೆ ಇಡ್ತಾರೋ ಸರ್? ಎಲ್ಲಿ ಈ ಸರಿ ಎಲ್ಲಿ ವ್ಯವಸ್ಥೆ ಮಾಡ್ತಾರೆ?
ಇಲ್ಲ, ಅವ್ರು ಹೊರಗೆ ಮಾಡ್ತಾರೆ. ಈಗ ಸಹ ಕಾ ಅವ್ರಿಗೇನಂದ್ರೆ ಟೆಂಟ್ ಹಾಕಿ ಕೊಟ್ಬಿಟ್ಟಾರೆ ಅವ್ರಿಗೆ.
ಹ್ಞೂ
ಹೆಂಗಂದ್ರೆ ಇದು ನಿದ್ದೆ ಬಂದಾಗ ಹಾಸಿಗೆ ಮಾಡಿ ಕೊಟ್ಟಂಗೆ ಅದು ಟೆಂಟ್ ಹಾಕಿ ಕೊಟ್ಟಾರೆ ಈಗ ಅವ್ರಿಗೆ ಬೇರೆ ಬೇರೆ ಕಡೆ. ಆ ಟೆಂಟ್ನಲ್ಲೇ ಮಾಡ್ತಾರೋ, ಈ ಸುವರ್ಣಸೌಧ ಏರಿಯಾ ಬಿಟ್ಟು ಅದನ್ನು ಮಾಡ್ತಾರೆ. ಅದನ್ನು
ಸರ್, ಈ ಪರಿಷತ್ ಸ್ಪೀಕರ್ ಹುದ್ದೆ ಮೂವತ್ತೇಳು ಕಾಂಗ್ರೆಸ್, ಅದು ಒಬ್ಬರು ಲಖನ್ ಜಾರಕಿಹೊಳಿ ಇದಕ್ಕೆ ಹೋಗ್ತಾರೆ, ಹಂಗಾಗಿ ಕಾಂಗ್ರೆಸ್ ಪಾಲಾಕತ್ತೆ ಅಂತ.
ಯಾರ ಪಾಲಾದ್ರೆ ನನಗೇನಾಗೈತಿ? ನಾನು ನೋಡಿರಿ ಹತ್ತು ವರ್ಷ ಆದರೂ ಮಾಜಿ, ಒಂದು ವರ್ಷ ಆದರೂ ಮಾಜಿ, ಸಾಕಷ್ಟು ಕೆಲಸ ಮಾಡೀನಿ. ನಾ ಅದ್ರ ಬಗ್ಗೆ ಏನು ವಿಚಾರ ಮಾಡೋಂಗಿಲ್ಲ. ಅದು ಸರ್ಕಾರಕ್ಕೆ ಬಿಟ್ಟದ್ದು, ಜನರಿಗೆ ಬಿಟ್ಟದ್ದು, ಶಾಸಕರಿಗೆ ಬಿಟ್ಟದ್ದು. ಅವ್ರೇನು ತೀರ್ಮಾನ ಮಾಡ್ತಾರೆ ಮಾಡಲಿ.
ಓಕೆ.